ಲೋಕಾಯುಕ್ತ ರೈಡ್ ಆಗಿದೆ ಸರ್ ಬಳ್ಳಾರಿ ಹಾಸ್ಪಿಟಲ್ ಮೇಲೆ ಈಗ ನಾವು ನೋಡಪ್ಪ ನಾಲ್ಕು ಜನ ಮಹಿಳೆಯರು ಬಣಂತಿಯರು ಈಗ ಐದನೇ ಆಗಿದೆ ನಾಲ್ಕು ಜನ ಸತ್ತಾಗ ನಾವು ಒಂದು ಮೀಟಿಂಗ್ ಮಾಡಿದ್ದೆ ಕ್ಯಾಬಿನೆಟ್ ನಲ್ಲಿ ಚರ್ಚೆ ಮಾಡಿದ್ದೀವಿ ಇವತ್ತು ಮಿನಿಸ್ಟರ್ ಹೋಗ್ತಾ ಇದ್ದಾರೆ ಅಲ್ಲಿಗೆ ಮತ್ತೆ ಅಪಾರ್ಟ್ಮೆಂಟ್ ಅಧಿಕಾರಿಗಳು ಕೂಡ ಹೋಗ್ತಾ ಇದ್ದಾರೆ ಅದು ಯಾಕೆ ಆಗ್ತಾ ಇದೆ ಅಂತಕ್ಕಂಥದ್ದು ಒಂದು ನಾವು ಒಂದು ಔಷಧಿ ಅದು ಸರಿಯಿಲ್ಲ ಅದರಿಂದ ಆಗಿದೆ ಅಂತಕ್ಕಂಥದ್ದು ಮಾಡಿ ಇವನ್ನ ಸಸ್ಪೆಂಡ್ ಮಾಡಿದ್ದು ಯಾರನ್ನ ಡೈ ಕಂಟ್ರೋಲ್ ಆಗ್ತಿತ್ತು ಸಸ್ಪೆಂಡ್ ಮಾಡಿ ಅವ್ರು ಯಾರು ಔಷಧಿ ಸಪ್ಲೈ ಮಾಡಿದ್ರಲ್ಲ ಅವ್ರನ್ನ ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿದ್ರು ಜೊತೆಗೆ ಒಂದು ಕಮಿಟಿ ಕೂಡ ಮಾಡಿದ್ದು ಡೆವಲಪ್ಮೆಂಟ್ ಕಮಿಷನ್ರ ಅಧ್ಯಕ್ಷತೆ ಒಂದು ಕಮಿಟಿ ಕೂಡ ಮಾಡಿದ್ದು ಅವರು ಒಂದು ವರದಿ ಕೊಡ್ತೀನಿ ಕೊಡಿ ಅಂತ ಹೇಳಿದ್ದು ಅವರು ವರದಿ ಕೊಟ್ಟ ಮೇಲೆ ಯಾರು ತಪ್ಪಿತಸ್ತಿದ್ರು ಅವ್ರ ಮೇಲೆ ಕ್ರಮ ತಗೋತೀವಿ ಈಗ ಅಲೆ ತಗೊಂಡಿದ್ದೀವಿ ಇದು ಮುಂದೇನು ಕೂಡ ತಗೋತೀವಿ ಅದು ಪರಿಹಾರ ಎರಡು ಲಕ್ಷ ಕೋಟಿ ಕಡಿಮೆ ಆಯ್ತು ಅಂತಲ್ಲ ಸರ್ ಬೇರೆ ಬೇರೆ ಕೋಮು ಸವಾರ್ತು ಗಲಾಟೆ ಆದ್ರೆ ಐದು ಲಕ್ಷ ಲಕ್ಷ ಪರಿಹಾರ ಕೊಡ್ತಾರೆ ಜೀವಗಳು ಹೋಗಿದೆ ಆದ್ರೆ ಬರೀ ಎರಡು ಲಕ್ಷ ಕೊಟ್ಟರೆ ಸರಿ ಇಲ್ಲ ಅಂತ ಯಾರು ನೀರು ಹೇಳ್ತಾ ಇದ್ದೀರಾ ಅಲ್ಲ ಸರ್ ಜನಗಳು ಕೂಡ ಕೇಳ್ತಾ ಇದ್ದಾರೆ ಸರ್ ಯಾವ ಜನಗಳು ಕುಟುಂಬಸ್ಥರು ಕೇಳ್ತಾ ಇದ್ದಾರೆ ಸರ್ ಕಡಿಮೆ ಕಡಿಮೆ ಆಯ್ತು ಅಂತ ಸರ್